ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ರಪಂಚದಲ್ಲಿ ಅತಿ ಚಿಕ್ಕ ಹಕ್ಕಿ ಯಾವುದು? ಆಪ್ಷನ್ಸ್: ಗುಬ್ಬಿ, ಕಿಂಗ್ಫಿಶರ್, ಫಿನಿಕ್ಸ್, ಹಮ್ಮಿಂಗ್ ಬರ್ಡ್. ಸರಿಯಾದ ಉತ್ತರ ಹಮ್ಮಿಂಗ್ ಬರ್ಡ್. ಕರ್ನಾಟಕದ ಆಡಳಿತ ಭಾಷೆ ಯಾವುದು? ಆಪ್ಷನ್ಸ್: ಹಿಂದಿ, ತೆಲುಗು, ಕನ್ನಡ, ಮರಾಠಿ. ಸರಿಯಾದ ಉತ್ತರ ಕನ್ನಡ. ಮಾನವನ ದೇಹದಲ್ಲಿ ಅತಿ ದೊಡ್ಡ ಅಂಗ ಯಾವುದು? ಆಪ್ಷನ್ಸ್: ನಾಲಿಗೆ, ಕಣ್ಣು, ಚರ್ಮ, ಕಾಲು. ಸರಿಯಾದ ಉತ್ತರ ಚರ್ಮ. ಮೇರಿ ಕೋಮ್ ಅವರು ಯಾವ ಆಟಕ್ಕೆ ಪ್ರಸಿದ್ಧಿಯಾದವರು? ಆಪ್ಷನ್ಸ್: ಕುಸ್ತಿ, ಬಾಕ್ಸಿಂಗ್, ಬ್ಯಾಡ್ಮಿಂಟನ್, ಈಜು. ಸರಿಯಾದ ಉತ್ತರ ಬಾಕ್ಸಿಂಗ್. ಇತ್ತೀಚೆಗೆ ಮೊದಲ ಪರಮಾಣು ಶಕ್ತಿ ಶೃಂಗಸಭೆ ಎಲ್ಲಿ ನಡೆಯಿತು? Options: New York, Brussels, Delhi, Beijing. ಸರಿಯಾದ ಉತ್ತರ ಬ್ರಸೆಲ್ಸ್. ಮುಷ್ಕ್ ಬುರ್ಜಿ ಯಾವ ಬೆಳೆಗೆ ಸ್ಥಳೀಯ ತಳಿಯಾಗಿದೆ? ಆಪ್ಷನ್ಸ್: ಅಕ್ಕಿ, ರಾಗಿ, ಜೋಳ, ಗೋಧಿ. ಸರಿಯಾದ ಉತ್ತರ ಅಕ್ಕಿ. ಖಳನಟ ವಜ್ರಮುನಿ ಅವರು ಯಾವ ಸಮುದಾಯಕ್ಕೆ ಸೇರಿದವರು? ಆಪ್ಷನ್ಸ್: ಬ್ರಾಹ್ಮಣ, ತಳವಾರ, ಗೋಂದಳಿ, ಒಕ್ಕಲಿಗ. ಸರಿಯಾದ ಉತ್ತರ ಒಕ್ಕಲಿಗ.